ಇವಾಗ ಅಣ್ಣಗೆ ಒಂದು ಫೋನ್ ಕಾಲ್ ಮಾಡಿಬಿಡೋದು ಒಳ್ಳೇದು ಅಂತ ಅನ್ಸುತ್ತೆ. ಇಲ್ಲ ಅಂದರೆ ಊರೆಲ್ಲ ಫೋನ್ ಮಾಡಿಕೊಂಡು ದೊಡ್ಡ ರಂಪ ಮಾಡಿಬಿಡ್ತಾನೆ. ಅಯ್ಯೋ ಬೇಡ ಬೇಡ, ಮೊದಲೇ ನಮ್ಮ ಅಣ್ಣ ತುಂಬ ಶಾರ್ಪ್ ಇದ್ದಾನೆ. ನಾನೇನಾದರೂ ಇವಾಗ ಫೋನ್ ಸ್ವಿಚ್ ಆನ್ ಮಾಡಿದ್ರೆ ನನ್ನ ಟ್ರೇಸ್ ಮಾಡಿ ಹಿಡ್ದಾಕ್ಬಿಡ್ತಾನೆ. ಆದರೂ ಒಂದು ಫೋನ್ ಕಾಲ್ ಮಾಡಬೇಕಿತ್ತು, ಯಾರನ್ನ ಕೇಳಲಿ? Excuse me sir,
I
ಒಂದು ನಿಮಿಷ ನಿಮ್ಮ ಫೋನ್ ಕೊಡ್ತೀರಾ?
ಯಾಕೆ ಮೇಡಮ್, ಏನಾಯ್ತು?
ಸರ್, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ.
ಅಯ್ಯಯ್ಯೋ,
ನಮ್ಮಣ್ಣ ಟೆನ್ಷನ್ ಆಗಿರ್ತಾರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ. ಅವ್ರಿಗೊಂದು ಕಾಲ್ ಮಾಡಬೇಕಿತ್ತು. ದಯವಿಟ್ಟು ಒಂದು ಎರಡು ನಿಮಿಷ ನಿಮ್ಮ ಫೋನ್ ಕೊಡ್ತೀರಾ?
ಸರಿ ತಗೊಳ್ಳಿ.
Thank you. ನೋಡೋಣ, ನಾನು ಬೆಳಗ್ಗೆಯಿಂದ ಫೋನ್ ತೆಗ್ದಿಲ್ಲ, ಯಾಕಂದರೆ
ಯಾಕೋ?
ನೀವು ನೋಡಿರೋ ಹುಡುಗ ನಂಗೆ ಒಂದು ಚೂರು ಇಷ್ಟ ಇಲ್ಲ.
ಅಯ್ಯಯ್ಯೋ, ಇದ್ಯಾಕೆ?
ಆ ಬೇವರ್ಸಿ ಗೌರ್ಮೆಂಟ್ ಜಾಬ್ ಇದೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಂಗೆ ಒಪ್ಕೊಳಕ್ಕೆ ಇಷ್ಟ ಇಲ್ಲ.
ಹ್ಞೂ
ಆ ಅಂಕಲ್ ಥರ ಇರೋನಂತೂ ನಂಗಂತೂ ಕಟ್ಕೊಳಕ್ಕಾಗಲ್ಲ.
ಹ್ಞೂ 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 ನಾವು ಒಂದು ಟ್ರೈ ಕೊಡ್ಬೋದಾ?
ನೋಡೋಣ, ನಾನು ಆಲ್ರೆಡಿ ನನ್ನ ಬಾಯ್ ಫ್ರೆಂಡ್ ಸುರೇಶ್ ಜೊತೆ ಓಡೋಗೋಕ್ಕೆ ಸ್ಕೆಚ್ ಹಾಕ್ಕೊಂಡಿದ್ದೀನಿ.
ಅಯ್ಯಯ್ಯೋ, ಲಡ್ಡು ಬಂದು ಬಾಯಿಗೆ ಬೀಳುತ್ತೆ ಅಂದ್ಕೊಂಡೆ, ಕೈಗೂ ಸಿಕ್ಕಲಿಲ್ಲ.
ಹಾಗೆ ನಿನ್ನ ಪರ್ಸಲ್ ಇದ್ದಿದ್ದು ಎರಡು ಸಾವಿರದ ಮುನ್ನೂರು ರೂಪಾಯಿ, ಅಮ್ಮ ಟಿ ಡಬಲ್ ಇಟ್ಟಿತ್ತಲ್ವ, ಮೂರು ಸಾವಿರ ಸಿಕ್ತು. ಹಾಗೆ ಬೆಳ್ಳಿ ಪಾತ್ರೆ ಸಾಮಾನು ಅಲ್ಪ ಸ್ವಲ್ಪ ಇದ್ದಿದ್ದು ಚಿಲ್ಲರೆ ಕಾಸೆಲ್ಲ ಎತ್ತಾಕೊಂಡು ಬಂದಿದ್ದೀನಿ.
ಪಾ
ದುಡ್ಡೇನಾದರೂ ಖಾಲಿ ಆದಾಗ ನಿಂಗೆ ಮತ್ತೆ ಫೋನ್ ಮಾಡ್ತೀನಿ ಆಯಿತಾ? ಅಲ್ಲಿ ತನಕ ಮಾತ್ರ ನನ್ನ ಹುಡ್ಕೊಂಬರಕ್ಕೆ ಹೋಗಬೇಡಿ. ಅಮ್ಮಂಗೂ ಹೇಳ್ಬಿಡು. ಬಾಯ್. ತಗೊಳ್ರಿ.
ಏ, ಇದ್ಯಾವ್ದಪ್ಪ ಇದು? ಇಸ್ಕೋಬೇಕಾದ್ರೂ ಒಂಥರ ಇತ್ತು, ಕೊಡ್ಬೇಕಾದ್ರೂ ಒಂಥರ ಐತಿ. ಹೋಗ್ಲಿ ಬಿಡು, ಆದರೂ ಅವಳು ಇದ್ದಿದ್ರೆ ಚೆನ್ನಾಗಿರೋದು.
ಏಯ್, ಎಲ್ಲ ನನ್ನ ತಂಗಿ?
ಅಯ್ಯಮ್ಮ, ಯಾವ ತಂಗಿ ಸರ್?
ನನ್ನ ಮಗನೇ, ಆ ಸುರೇಶ್ ಜೊತೆ ಓಡೋ ಹೆಲ್ಪ್ ಮಾಡಿದಲ್ಲ, ಅದೇ ಹುಡ್ಗಿ ಕಣೋ.
ಅಯ್ಯೋ, ಅದ್ಯಾರಪ್ಪ ಅದು?
ಕಂಡೋರ್ ಮನೆ ಹೆಣ್ಮಕ್ಳು ಅಂದ್ರೆ ಅಷ್ಟೊಂದು ಸದ್ರೇನೋ ನಿನ್ಗೆ?
ಅದೇ ನಿನ್ ತಂಗಿ ಆಗಿದೆ, ಆ ಲೋಫ ಜೊತೆ ಓಡೋ ಬಿಟ್ಬಿಡ್ತಿದ್ದೇನೋ ಏನೋ? ಇಲ್ಲ ಸಾಯಿಸ್ಬಿಡ್ತೀನಿ. ಹ್ಮ್
ಸರ್, ಅವ್ರು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ಸರ್. ಏನೋ ಬಂದರು, ಫೋನ್ ಕೇಳಿದ್ರು, ಕೊಟ್ಟೆ ಸರ್. ನಾನು ಬಿಟ್ಬಿಡಿ ಸರ್, ಪ್ಲೀಸ್ ಸರ್, ಬಿಟ್ಬಿಡಿ ಸರ್.
ಸುಳ್ಳು ಬಗ್ಲುತ್ತೇನೋ?
ಅಯ್ಯೋ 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 ಸಾರ್ ಸಾರ್, ಅಯ್ಯೋ ಬಾ, ಅಯ್ಯೋ ಅಯ್ಯೋ ಸಾರ್ ಸಾರ್ ಸಾರ್. ಹ್ಞೂ
ಸರ್, ಸ್ವಲ್ಪ ಫೋನ್ ಕೊಡ್ತೀರಾ? ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ.
ಅಯ್ಯೋ ಮೇಡಮ್, ನನ್ನ ಫೋನು ಸ್ವಿಚ್ ಆಫ್ ಆಗಿದೆ. ಹಲೋ, ಹೇಳು ಮಗ. ಒಬ್ರಿಗೆ ಒಳ್ಳೇದು ಮಾಡೋಕ್ಕೋಗಿ ಕೆಟ್ಟ ಅನುಭವ ಆದಮೇಲೆ ನಿಜವಾಗ್ಲೂ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಕ್ಕೂ ಭಯ ಆಗುತ್ತೆ. ಈ ಥರ ನಿಮಗೇನಾನ ಆಗಿದೆಯಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.